ಉಳ್ಳಾಲ್ತಿಲ್ನ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಗಳ ಸ್ಮರಿಸ ಒಂದು ವೇದಿಕೆ ಇಡುತ್ತಿನ ಮಾತ ಗಣ್ಯರಿಗೆ ರಡ್ಡೆ ಕೈ ಮುಗಿದು ವಂದಿಸದ ಸೇರಿದಿನ ಮಾತ ಬಂಧುಲೆ ಮೋಹನ ಆಳ್ವೇರಿ ಇತ್ತನ ಜನ ವೇದಿಕೆಡಿ ಎನ್ನ ಕುಲ್ಲವನಿಂದ ಪನ್ನಾಗ ಇಂಕ ಭಾರಿ ಮುಜುಗರ ಅಂಡು ಆರು ಉಂತೊಂದುಲ್ಲೇರಿ ಯಾನ ಕುಲ್ಲೊಂದಿಲ್ಲ ಆಂಡ ಎಂದು ನಮ್ಮನೆ ಇಲ್ಲಿ ಬಾಲಕೃಷ್ಣ ಹೆಗಡೆರಾವಡ ಮೋಹನ ಆಳ್ವೇರಾವಡ ಅಕಲ್ನ ಅಕಲ ಸಿಂಧುಲು ಎಂಗ್ಲೊಂಜ ಹಿಡ್ದು ರಟ್ಟನ ಅಂಚಿನ ಒಂಜಿ ಬಿಂದು ಮಾತ್ರ ಎನ್ನ ಆ ಬಿಂದುಗು ಒಂಜಿ ಆ ಸಿಂಧುಲಿಡ್ದು ಸನ್ಮಾನ ಆಪಣೆ ಪಂಡ ಒಂಜಿ ಮಲ್ಲ ಪುಣ್ಯದ ವೇದಿಕೆ ಯಾನ್ ಎನ್ನುವೆ. ಸಾಹಿಲ್ ಪನ್ಲೆಕನೆ ಮೋಹನ್ ಆಳ್ವೆರು ಇಡೀ ವಿಶ್ವದ ಸಾಂಸ್ಕೃತಿಕ ರಾಯಭಾರಿ ಏರಂದು ಕೆಂಡ ಒಂಜೇ ಪುದರ ಬರಪುನೆ ಡಾಕ್ಟರ್ ಎಂ ಮೋಹನ್ ಆಳ್ವೇರಂದು ಭಾರತದತ್ತು ವಿಶ್ವದ ದಯಕೆಂಡ ಆ ಶಿಕ್ಷಣ ಸಂಸ್ಥೆಗಳ ದಾದ ಮಾತ ಮಲ್ಪೊಡು ಒವ್ವ ವಾ ರೀತಿದ ಕಲೆಯನ್ನು ಎಂಚ ತೋಜವಲಿ ಆಧುನಿಕ ಶೈಲಿಡಿ ಪ್ರತಿಯೊಂಜಿ ಕಲೆಲ್ನ ಕಲೆಕಲ ಪ್ರಾಶಸ್ತ್ಯ ಕೊರ್ದು ಅಲ್ಪ ಬುಳೆಪಾದ ಆರ್ನ ಜೋಕುಲ್ಡ ಇನ್ನು ಮಲ್ಪಾದ ಪರಂಪರೆಗೆ ಓಲ್ಲ ತೊಡಕ ಒಂದಕ್ಕೆ ಮನ್ಪದ ಇಡೀ ವರ್ಲ್ಡಿಗೆ ತೋಜೈನ ಅನ್ಸುತ್ತನ ಡಾಕ್ಟರ್ ಎಂ ಮೋಹನ್ ಆಳ್ವೇರು ಒಂಜಿ ಇರುವ ಇರುವತ್ತೈದು ಸಾವಿರ ಜೋಕುಲಿಗೆ ವಿದ್ಯಾದಾನ ಮನ್ಪುನಂಚಿತನ ಪುಣ್ಯಾತ್ಮರು ನಮ್ಮೊಟ್ಟಿಗೆ ಉಂತಿರೋದು ಬಂಡ ನಮ್ಮ ಮಾತಿರ್ಲ ಒಂಜಿ ಭಾಗ್ಯವಂತಿರಂದು ಇಂದು ಎಲ್ಲಿಯ ವಿಷಯ ಅತ್ತು. ನಮ್ಮ ಇಡೀ ಸೌತ್ ಕೆನಡಾಡು ಒಲ್ಲವಾಡು ಇತ್ತು ಮಲ್ಲೊಂಜಿ ಶಿಕ್ಷಣ ಸಂಸ್ಥೆ ನಡಪಡೊಂದು ನಮ್ಮೊಟ್ಟಿಗೆ ಒಂಜಿ ಸಾಧಾರಣ ವ್ಯಕ್ತಿಲಾದ ಆರ ಇಪ್ಪಿರಂದು ಪನ್ಪುಣ ಅವು ಬಾರಿ ಮಲ್ಲ ವಿಚಾರ. ಆರು ಎನ್ನ ಬಗ್ಗೆ ಪಂಡರಿ ಯಾನ ಆರ್ನ ಬಗ್ಗೆ ಪನ್ಪಂದತ್ತೆ ಆರು ಎನ್ನ ಬಗ್ಗೆ ಪನ್ಪುಣ ಜನ ದಾಲಜ್ಜಿ ಯಾನ್ ಯಕ್ಷಗಾನ ಕ್ಷೇತ್ರದ ಒಂಜಿ ಋಣ ಒಂಜಿ ಎಲ್ಲಿಯ ಮಟ್ಟದ ತೀರ್ಸ ಒಂದುಲ್ಲ ಯಾನ ಇಟ್ಟು ನುಪ್ಪು ತಿನ್ನೊಂದುಲ್ಲ ಐಕೊಂಜಿ ಆ ನುಪ್ಪುದ ಋಣನು ಅವಳ ಯಾನು ಆ ಸಂದವನತ್ತೆ ನಿಖಿಲಿನ ಮಾತೆರನ ದೀವೊಂದು ನಿಖಿಲ ಮುಖಾಂತರ ಸಂದವದಿಲ್ಲ ನಿಖಿಲ ಪ್ರತಿಯೊಂಜಿ ವಿಭಾಗಡ್ಲೆ ಹಿಂಗ ಆಶೀರ್ವಾದ ಮನ್ಪನಕಲೆ. ಅಣ್ಣ ಮೋಹನ್ ಆಳ್ವೇರಿ ಏತೋ ಬಡ ವಿದ್ಯಾರ್ಥಿಗಳಿಗೆ ಬೊಕ್ಕ ಎಂಕ್ಲಿ ಯಕ್ಷಗಾನ ಕಲಾವಿದರನ್ನ ಜೋಕುಲಿನ ಆರ್ನ ಕಡೆ ಕಡಪುಡಲ್ಲ ಫ್ರೀ ಎಜುಕೇಶನ್ ಕೊರ್ದು ಓಡೆ ಮುಟ್ಟ ಕಲ್ಪುರ್ನಲ್ಲ ಅಕಲಿಗೆ ಆತ ಕಲ್ಪಾದ ಅಕಲಿಗೆ ಬೆರಿಬೊಟ್ಟದ ಸಹಕಾರ ಕೊರ್ಪುಣ ಜಿತ್ತನ ಮೋಹನ್ ಆಳ್ವೇರೊಟ್ಟಿಗೆ ಉಪ್ಪುನವೇ ಎಂಕ್ಲೆಗೆ ಒಂಜಿ ಧನ್ಯತೆ. ಆರೆನ್ ಬೊಕ್ಕರ ಬೊಕ್ಕರ ಗೌರವಿಸುವ ಒಂದು ಬಾಲಕೃಷ್ಣ ಹೆಗಡೆರೆಗಳ ನಮ್ಮ ಏರಿಯಾ ಲಕ್ಷ್ಮೀನಾರಾಯಣ ಆಳ್ವರ ಬಗ್ಗೆ ಏರ್ಲಕ್ಕೆ ಏನನ್ನ ನಕಲೆಜ್ಜಿ ನಮ್ಮ ಸಾಹಿತ್ಯನ ಲೆವೆಲ್ ಆಡು ಒಂಜಿ ಸಮಾಜದ ಲೆವೆಲ್ ಆಡು ಆರು ಮಲ್ತನ ಚಿತ್ತನ ಕೆಲಸಗೆ ನಮ್ಮ ಏಪಲ ತಲೆಬಗ್ಗ ಒಂದಿಪ್ಪಡು ಅಂಚಿನಾರ್ನ ಅರವದೆಲ್ಲ ಅಂದು ಮರ್ಮಾಯಲ್ಲ ಅಂದ ಪನ್ನಾಗ ಎಂಕ್ಲ ಮಸ್ತ್ ಸಂತೋಷ ಅಂಡ್ ಆರ್ನ ಉಪಸ್ಥಿತಿಯನ್ನ ಮಸ್ತ್ ಗೌರವ ಸುಂದಲೆ ಆರ್ನ ವೈಯಕ್ತಿಕದ ಬಗ್ಗೆ ಎಂಕ್ ದಯಮಾಡಿ ಎಂಕ್ ಗೊತ್ತು ಜನ ತಿರಿಯೊನ್ಬೆ ಖಂಡಿತವಾದ ನೀರಿನ ಉಪಸ್ಥಿತಿಯನ್ನು ಗೌರವ ಸುಂದಲ್ಲೆ. ಚಂದ್ರತೋಟ ರಂಗೋಲಿ ಸಹೋದರರು ಒಯ್ಟು ಉಲ್ಲೆರು ಒಯ್ಟು ಇಜ್ಜೆರಂದು ಕೇಂದ್ರ ನಮ್ಮ ಉತ್ತರ ಇಜ್ಜಿ.
ಪ್ರತಿಯೊಂದು ವಿಭಾಗಡ್ಲ ಚ- ಆ, ನಮ್ಮ ಯಕ್ಷಗಾನ ಕ್ಷೇತ್ರದ ಯಾನ್ ಮನಮನ ಚಿತ್ರನ ಪಟ್ಲ ಫೌಂಡೇಶನ್ the ಕ್ಷೇತ್ರದ ಪ್ರತಿ ಒಂಜಿ ವಿಭಾಗಡ್ಲ ಇಡೀ ಫ್ಯಾಮಿಲಿ ಬರ್ತದೆ, ಇಡೀ ಕುಟುಂಬ ಬರ್ತದೆ ನಮ್ಮೊಟ್ಟಿಗೆ ಉಂತುದು ಏನನ್ನ ಈ ಈ ಲೆವೆಲ್ಗೆ ಬುಳಿಪೋಯಿನೆಟ್ ಪ್ರಧಾನ ಪಾತ್ರ ರಂಗೋಲಿ ಸಹೋದರರ ಉಂಡೊಂದು ಯಾನು ಬಾರಿ ಸಂತೋಷಡು ಬಾರಿ ಹೆಮ್ಮೆಡೆ ಪಡೆಯುವುದಿಲ್ಲ. ಕೇವಲ ಇನಿ ಕೋಡೆ ಎತ್ತವು ಏಪ ಯಾನ್ ಯಕ್ಷಗಾನ ರಂಗಗೆ ಬೈದನ ಆನಿಡ್ದಿಂಚಲೇ ನನ್ನ ಪ್ರೀತಿಸದೆ ಆ ಈಗ ಕಾರ್ಯಕ್ರಮ ಕೊರಪುನ ಅಲ್ತದೆ ದುಂಬು ದುಂಬು ಎಂಗ್ಲೆ ಕಾರ್ಯಕ್ರಮ ತಿಕ್ಕೊಂದಿದ್ದೇನೆ ಎಲ್ಲಿ ಪುನಗ ಆ ಟೈಮ್ ಉಡ್ಲೆ ಎಂಗ್ಲೆ ಕಾರ್ಯಕ್ರಮ ಆ, ಕೊರ್ಪದ ಹುಬ್ಳಿಡು ಸನ ಕಾರ್ಯಕ್ರಮ ಮನ್ಪದ ಸುಧಾಕರಣ್ಣ ಉಳ್ಳಿರತ್ತ ಸುಕ್ಕಿ ಹಾ ಸತೀಶನ್ನೇ ಇಡೀ ಎಂಗ್ಲೇನೆ ಹುಬ್ಳಿಗೆ ಲೆತ್ತೊಂದು ಬಂದು ಅಲ್ಪಲ ಕಾರ್ಯಕ್ರಮ ಕೊರ್ದು ಯಕ್ಷಗಾನಗ ಮಲ್ಲ ಸೇವೆ ಸಲ್ಲಿಸ ಒಂಜಿ ಇಲ್ಲಿಂದ ಪಂಡ ಮಸ್ತ್ ಸಂತೋಷ ಪಡೆಯೊಂದುಲ್ಲೆ. ಬಂಟ್ ಸಂಘದ ಕಾರ್ಯಕ್ರಮ ಕೇನೋಡು ಚೇಟೊಂಜಿ ಯಕ್ಷಗಾನದ ಕಾರ್ಯಕ್ರಮ ಉಂಡೆ ಬೊಕ ಒಂಜಿ ಜವಾಬ್ದಾರಿని ಕೊರುಂಡ ಚಂದ್ರ ಸನ್ನಾಗ ಒಂಜಿ ಜವಾಬ್ದಾರಿని ಕೊರುಂಡ ಐನ್ ಪಿರ ತಿರುಗುತ್ತು ಎರೆಜ್ ಓ ಮುರಣಿ ಮುರಣಿ ಒಂಜಿ ಆ, ನಮ್ಮ ಸದಾಶಿವನಣ್ಣ ಕನ್ಯನ ಸದಾಶಿವನಣ್ಣ ಒಂಜಿ ಸನ್ಮಾನ ಅಂಡ್ ಏನಾಯ್ತ ಕೈತರನೇ ಬುಜ್ಜಿ ಸದ ಸ- ಚಂದ್ರ ಸನ್ನಾಗ ಬುಡ್ದಿತ್ತಾಯ್ತ ಜವಾಬ್ದಾರಿ ಏತ್ ಅಚ್ಚುಕಟ್ಟಾದ ಏತ್ ಪೊರ್ಲಾತನದ ಪಂಡ ನೆಟ್ಲ ಮಸ್ತ್ ಜನ ಘಟಕದ ನಮ್ಮ ಮಾತ ಮಾತೆಲ್ಲ ಬತ್ತನಕ್ಲಿ ಉಳ್ಳಿರಿ ಹೆಚ್ಚಿನಕ್ಲಿ. ಆ, ನಮ್ಮ ಆ, ದಕ್ಷಿಣ ಕನ್ನಡ ಜಿಲ್ಲೆ ಇಂಚಿನ ಸನ್ಮಾನ ಆತಜಿಂದ ಪನ್ಪವನಡೆ ಮುಟ್ಟ ಚಂದ್ರ ಸನ್ನೇನ ಮಲ್ತು ಕೊಡ್ತೀರಿ ಆತ ಪೊರ್ಲುಡೈನ ಮಲ್ತದೇರಿ. ಅಂಚಾದ ಈ ಊರುಡ್ಲ ನಮ್ಮ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿನ ಸೇವೆ, ಆ ಅಪ್ಪೆ ದುರ್ಗೆನ ಸೇವೆ ಮುಲ್ಪ ನಡತೊಂದುಂಡು. ಆ ಸುಬ್ರಹ್ಮಣ್ಯ ಸ್ವಾಮಿನಲ್ಲ ದುರ್ಗೆನಲ್ಲ ಸಂಪೂರ್ಣ ಅನುಗ್ರಹ ಇಡೀ ಇಡೀ ಕುಟುಂಬ ಗುಪ್ಪಡಂದ್ಯಾನ ಕಲಾವಿದನ ನೆಲೆಟ್ಟಿ ಕೈ ಮುಗಿದು ನಟ್ಟೊಂದು ಚಂದ್ರಸರಣಿಕಲ್ನ ಪ್ರೀತಿಗೆ ಎನ್ ಏಪಲ ಆಭಾರಿಯಾದುಲ್ಲೆ. ಈ ಸನ್ಮಾನ ದೆತೊಂಡ್ರೆ ಈ ವೇದಿಕೆ ಹಿಂಗೆ ಏತ ಅರ್ಹತೆ ಉಂಟು ಗೊತ್ತು ಜಾಂಡ ನಿಕ್ಲಿ ಈ ಪ್ರೀತಿಗೆ ಒಂಜಿ ಇಲ್ಲದ ಬಾಲ್ಯದ ಮಣ್ಣು ಮಲ್ದಾರೆ ಮೋನಾಳಿರ ಪನ್ನಿಗೆ ಒಂಜಿ ಪಾತಿರಣೆ ಅನ ಪಂಡ್ದು ಎನ್ನ ಪಾತಿರಣೆ ಮುಗಿಪೆ. ಆ, ಪಟ್ಲ ಫೌಂಡೇಶನ್ the ಪತ್ತನೇ ವರ್ಷ, ಆ, ಎನ್ನ ಇರುವತ್ತೆಂಟನೇ ವರ್ಷ ಏನ ಪಂಡ್ರೆ ಆ, ಯಾನ ಎನ್ನ ಬಾಯಿಡಿ ಯಾನ ಇಷ್ಟಪಡೆ ಪೂಜಿ ಪಟ್ಲ ಫೌಂಡೇಶನ್ the ಪತ್ತು ವರ್ಷ ದಾಯ ಪಂಡದಾಂಡ ಐಟ್ ಮಸ್ತ್ ಯಾನ ಪುಗರ್ತಲೆ ಬರೆಯೆ ಆ ಪಟ್ಲ ಫೌಂಡೇಶನ್ ಮಲ್ತಿಬೇಕ ಬೇನೆಲ್ಲ ತಿಂದೆ ದಾಯ ಪಟ್ಲ ಫೌಂಡೇಶನ್ ಮಲ್ತನಿಂದ ಪನ್ನೇಕೆ ಬೇನೆಲ್ಲ ತಿಂದೆ ಯಾನ. ಆ ಆಣ ಮಸ್ತ್ ಜನ ಹಿಂಗೆ ಆಶೀರ್ವಾದ ಮಲ್ತೀರಿ, ಸ್ವಲ್ಪ ಪರ್ಸೆಂಟ್ ಜನ ಹಿಂಗೆ ಆಶೀರ್ವಾದ ಮಲ್ತೀರಿ. ಆಯ್ತಾ ಒಂಜೇ ತುಣುಕು ಎಂಜಿನ ಅಂದ ಕೇಳಿದಾಂಡ ಒಂಜಿ ರಡ್ಡು ದಿನಕ್ಕೂ ದುಂಬು ಒಂಜಿ ಪ್ರವೀತಾಚಾರ್ಯ ಎಂದು ಪನ್ಪುನ ಒಂಜಿ ಹುಡುಗಿ ಓ ಮೂಲೆ ಅರ್ಕೊಳದಲ್ಪ ಒಂಜಿ ಬೈಕ್ ಆಕ್ಸಿಡೆಂಟ್ ಹಿಡಿದು ತೀರ್ಪೋಯಿ. ದಾಲ ಕಾಲೇಜಿ ಪೋಪುನ ಹುಡುಗಿ, ಪ್ರಥಮ ದರ್ಜೆದ ಕಾಲೇಜಿ ಪೋಪುನ ಹುಡುಗಿ ಆಯಿ ಸಸಿತ್ಲು ಮೇಳದ ಕಲಾವಿದ ಆದಿತ್ತೆ. ಕಾಲೇಜಿಗೆ ಪೋಯರ ದಾಲ ದುಡ್ಡಿಜ್ಜನ ಪಾಪ ಐಕ್ ಮೇಳದ ತಿರುಗಾಟ ಮಲ್ತದೆ ಐತನೆಟ್ಟೆ ಕಾಲೇಜಿಗೆ ಪೋಂದಿತ್ತನೆ. ಆನಿಲ ರಡ್ಡು ಪೆತ್ತರಲ್ಲಿ ಬೊರಿದು ಆ ಪೇರ್ನ ಡಿಪ್ಪು ಕೊರ್ದು ಕೂಡ ದುಮನಣ್ಣ ಆಟ ಎತ್ತನೆ ಬುಲ್ಪು ಮುಟ್ಟ ಆಟ ಎತ್ತನೆ ನೈಟ್ ಬೈಯಡ ಐದು ಗಂಟೆಗೆ ಬೈಕ್ ಇಡಿ ಕೂಡ ಆಟದಡಿ ಪೋಪುನ ಹುಡುಗಿ. ಆಯ್ ನಿದ್ರದ ಕನ್ನಡ ಡಿವೈಡರ್ಗ ಆ ಪೊಲೀಸ್ ತಗಲ್ ದೀನ ಆನೆಕ್ ಹಾಕದು ಅವ ಪೇರ್ದ ಒಂಜಿ ಗಾಡಿಗದ ಗಾಡಿದ ಅಡಿಕಾನ ತರೆ ಅದು ಸ್ಪಾಟ್ ಡೆತ್ ಆಂಡ್ ಮೂಲೆ ಅರ್ಕೊಳದ ಸಮೀಪ. ಒಂದು ಯಕ್ಷಗಾನ ಕಲಾವಿದನ ಪರಿಸ್ಥಿತಿ. ಒಂದು ಇನಿ ಕೋಡೆತ್ತು ಸಾಧಾರಣ ನೂದು ನೂತೈವ ವರ್ಷದ ಇತಿಹಾಸ ಅಡ್ಲ ಯಕ್ಷಗಾನ ಕಲಾವಿದರು ಪ ಒಂಜಿನ ಪಡೆಯೊಂದು ಬತ್ತನಂಚಿನ ಕಷ್ಟ ಅಂದು ಒಂಜಿ ಕಷ್ಟ ಆತು, ಮಸ್ತ್ ಕಷ್ಟ. ಅಂದೇನೆ ಕೈತಲ್ ತೂದು ಅಕಲ್ನ ಕಣ್ಣೀರ್ನ ಆ ತುಯರ ತೀರಂದೆ ಮಲ್ತನಂಚಿನ ಫೌಂಡೇಶನ್. ಈ ಪ್ರವೀತ್ ಆಚಾರ್ಯಗೆ ಪನ್ಪುನಾಗಲ ನಮ್ಮ ಫೌಂಡೇಶನ್ the ವತಿರ್ದು ಇನ್ಶೂರೆನ್ಸ್ ಮಲ್ತಿನದವರ ಆ ಬಾಲದ ಅಪ್ಪೆ ಅಮ್ಮಗ ಆ ಕುಟುಂಬಗ್ ಪತ್ತು ಲಕ್ಷ ರೂಪಾಯಿದ ಮೊತ್ತ ನಮ್ಮ ಪಟ್ಲ ಫೌಂಡೇಶನ್ ಇನ್ಶೂರೆನ್ಸ್ ಎಳ್ತಿಕೊಂಡು ಪಂಡ್ರೆ ಸಂತೋಷ ಪಡೆಪೆ. ದಾಯ ಪಟ್ಲ ಫೌಂಡೇಶನ್ ಪನ್ಪುನಕ್ಕೆ ಒಂಜೇ ಉದಾಹರಣೆ ನಿಕ್ಲ ದುಂಬು ದೀದು ಈ ಅವಕಾಶಕ್ಕೋಸ್ಕರ ನಿಕ್ಲೆಗೆ ಮಾತ್ರೆಗಳ ತರೆತಗ್ಗಾದು ವಂದಿಸದೆಂಡ ಪಾತ್ರ ಮುಗಿಪೆ. ನಮಸ್ಕಾರ.